ವಿಜಯಪುರ ವಿಜಯಪುರ ಬೆಸ್ಕಾಂನ ನಿರ್ಲಕ್ಷ್ಯದಿಂದ N S food and beverages ಕಂಪನಿಗೆ ಇಪ್ಪತ್ತು ಲಕ್ಷ ರೂಪಾಯಿ ಕಟ್ಟುವಂತೆ ಬಿಲ್ ನೀಡಿದೆ. ಕಳೆದ ಮೂರು ತಿಂಗಳಲ್ಲಿ ಕಂಪನಿಯಿಂದ ವಿದ್ಯುತ್ ಸಂಪರ್ಕ ಪಡೆದು ಮೂರು ತಿಂಗಳಿನಿಂದ ಬಿಲ್ ನೀಡದೆ ಒಂದೇ ಬಾರಿ ಇಪ್ಪತ್ತು ಲಕ್ಷ ರೂಪಾಯಿ ಕಟ್ಟುವಂತೆ ಡಿಮ್ಯಾಂಡ್ ಮಾಡುತ್ತಿದೆ ಎಂದು ಮಾಲೀಕರಾದ ಮಧು ಆರೋಪಿಸಿದ್ದಾರೆ. ವಿಜಯಪುರ ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ದೇವನಹಳ್ಳಿ ಎಇ ಅವರಿಗೆ ದೂರವಾಣಿ ಕರೆ ಮಾಡಿದರೆ ಫೋನನ್ನು ಸ್ವೀಕರಿಸುವುದಿಲ್ಲ. ಹತ್ತರಿಂದ ಇಪ್ಪತ್ತು ಬಾರಿ ಫೋನ್ ಮಾಡಿದರು ರಿಪ್ಲೈ ಮಾಡುವುದಿಲ್ಲ. ವಿಜಯಪುರ ಪಟ್ಟಣದಲ್ಲಿ ದಿನ ಫೋನ್ ಮಾಡಿದರು ರಿಪ್ಲೈ ಮಾಡುವುದಿಲ್ಲ.
ನಾನು ಅವ್ರಿಗೆ ಎಮ್ ಡಿಗೆ ಹಾಕ್ಬಿಟ್ಟು ಫಸ್ಟು ಆಮೇಲೆ ಗ್ರೂಪಿಗೆ.
ವಿಜಯಪುರ ಪಟ್ಟಣದಲ್ಲಿ ದಿನನಿತ್ಯ ಹತ್ತರಿಂದ ಇಪ್ಪತ್ತು ಬಾರಿ ವಿದ್ಯುತ್ ಕಡಿತವಾಗುತ್ತಿದೆ. ಒಂದು ಬಾರಿ ವಿದ್ಯುತ್ ಕಡಿತವಾದರೆ ಮೂರು ಸಾವಿರ ಐನೂರಕ್ಕೂ ಹೆಚ್ಚು ಕಚ್ಚಾ ವಸ್ತುಗಳು ನಷ್ಟವಾಗುತ್ತದೆ. ಇದರಿಂದ ನಮ್ಮ ಕಂಪನಿಗೆ ದಿನಕ್ಕೆ ಇಪ್ಪತ್ತರಿಂದ ಮೂವತ್ತು ಸಾವಿರ ನಷ್ಟ ಉಂಟಾಗುತ್ತಿದೆ. ಕೇಳಿದ ಕೇಳಿದರೆ ಮರ ಬಿದ್ದಿದೆ, ಕಂಬ ಬಿದ್ದಿದೆ ಎಂದು ನಾನಾ ರೀತಿಯ ಬೇಜವಾಬ್ದಾರಿ ಉತ್ತರಗಳನ್ನು ನೀಡುತ್ತಾರೆ. ಈ ಬಗ್ಗೆ ಕೂಡಲೇ ಮೇಲಾಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಹಾಗೂ ಇಪ್ಪತ್ತು ಲಕ್ಷ ರೂಪಾಯಿ ಹಣವನ್ನು ಹಂತ ಹಂತವಾಗಿ ಕಟ್ಟಡ ಅವಕಾಶ ನೀಡಬೇಕೆಂದು ಒತ್ತಾಯಿಸಿದರು.
ಇಂಧನ ಸಚಿವ ಜಾರ್ಜ್ ಸಾಹೇಬ್ರಿಗೆ ನಮ್ಮಲ್ಲಿ ಒಂದು ಮನವಿ ಮಾಡ್ತೀವಿ. ಈ ನಾವು ಬಂದು ವಿಜಯಪುರ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ಮಾತಾಡ್ತಿರೋದು. ನನ್ನ ಹೆಸರು ಮಧು ಅಂತ. ಆ, ನಾನು M S food and beverages ಅಂತ ಒಂದು ಕಂಪನಿ ನಡೆಸ್ತಿದ್ದೀನಿ. ಆ, ಇತ್ತೀಚಿನ ದಿನಗಳಲ್ಲಿ ನಮ್ಮದೊಂದು ಹೊಸ ಕಂಪನಿ ಓಪನ್ ಮಾಡಿದಾಗ ಅದೊಂದು ಬೆಸ್ಕಾಂ ಬಿಲ್ಲು ಜನವರಿ ಇಪ್ಪತ್ನಾಲ್ಕಕ್ಕೆ ಪವರ್ ತೊಗೊಂಡ್ವಿ, ಫೋರ್ ಹಂಡ್ರೆಡ್ ಕಿಲೋವ್ಯಾಟ್ ತೊಗೊಂಡ್ವಿ. ನಮ್ಮದೇ ಅಲ್ಲ, ವಿಜಯಪುರದ ಗ್ರಾಹಕರಾಗ್ಬೋದು, ಪತ್ರಕರ್ತರಾಗ್ಬೋದು, ಯಾರೇ ನಮ್ಮ ಮುಂದೆ ಪತ್ರಕರ್ತರು ಕೂಡ ಆವಾಗ್ಲಿಂದ ಸುಮಾರು ಸಾರಿ ಟ್ರೈ ಮಾಡಿದ್ದಾರೆ.
ನೀವು ಕರೆ ಮಾಡಿರುವ ಗ್ರಾಹಕರು ವ್ಯಾಪ್ತಿ ಪ್ರದೇಶದಿಂದ ಹೊರಗಿದ್ದಾರೆ. ದಯವಿಟ್ಟು ನಂತರ ಪ್ರಯತ್ನಿಸಿ. आपके द्वारा डायल किया गया नंबर नेटवर्क कवरेज क्षेत्र से बाहर है। कृपया कुछ समय पश्चात प्रयास करें।
ನನ್ನ ಹೆಸರು ಮಧು ಅಂತ. ಆ, ವಿಜಯಪುರದಲ್ಲಿ M S food and beverages, M S ಬಿಸ್ ಎಮ್ ಎಸ್ ಬೆವರೇಜಸ್ ಅಂತ ಎರಡು ಕಂಪ್ನಿ ನಡೆಸ್ತಿದ್ದೀನಿ. ಇದು ಬಂದು ನಂದು ಮಿನರಲ್ ವಾಟರ್ ಯೂನಿಟ್ ಆಗಿರ್ತದೆ. ಈ ಎಮ್ ಎಸ್ ಬೆವರೇಜಸ್ ಅನ್ನೋದು ನಾನು ಜನವರಿಯಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ. ಜನವರಿ ಸ್ಟಾರ್ಟ್ ಮಾಡಿದಾಗ ಜನವರಿ ಇಪ್ಪತ್ತ ನಾಲ್ಕನೇ ತಾರೀಕು ನನಗೆ ಬೆಸ್ಕಾಮಿಂದ ನಾನ್ನೂರು ಕಿಲೋ ವ್ಯಾಟ್ ಅಷ್ಟು ನಾನು ಪವರ್ ತೊಗೊಂಡಿರ್ತೀನಿ. ನಾನ್ನೂರು ಕಿಲೋ ವ್ಯಾಟ್ ಪವರ್ ತೊಗೊಂಡು ನಾನು ಜನವರಿಯಿಂದನೂ, ಫೆಬ್ರವರಿಯಿಂದ ಸ್ಟಾರ್ಟ್ ಆದಾಗಿಂದನೂ ನಾನು ಪ್ರತಿ ಇದು ಇಲಾಖೆಗೆ ಸಂಬಂಧಪಟ್ಟವ್ರ ಹತ್ರ ಪ್ರತಿ ಸಾರಿನೂ ನಾನು ಹೋಗಿ ಬಿಲ್ಗೆ ಡಿಮ್ಯಾಂಡ್ ಮಾಡಿದ್ದೀನಿ. ಬಿಲ್ ಡಿಮ್ಯಾಂಡ್ ಮಾಡಿದಾಗ ಇಲ್ಲೂ ಇನ್ನೂ ಬಿಲ್ ಬಂದಿಲ್ಲ, ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ಕೊಂಡೇ ಬಂದರು. ಪ್ರತಿ ತಿಂಗಳು ರೀಡಿಂಗ್ ತೊಗೊಂಡಿದ್ದಾರೆ. ಪ್ರತಿ ತಿಂಗಳು ರೀಡಿಂಗ್ ತೊಗೊಂಡು ರೀಡಿಂಗ್ ತೊಗೊಂಡೋಗಿ ಬಂದಾಗೂ ಕೂಡ ನಾವು ಕೇಳಿದ್ದೀವಿ, ಅಪ್ಪ ಬಿಲ್ ಕೊಟ್ಟಿಲ್ಲ ಇದ್ರದ್ದು ಅಂದಾಗ ಬರ್ತದಣ್ಣ ನಾಳೆ ಕೊಡ್ತೀವಿ, ಈ ವಾರದಲ್ಲಿ ಕೊಡ್ತೀವಿ ಅಂತ ಹೇಳಿದ್ವಿ. ಇವತ್ತು ಬೆಳಗ್ಗೆ ನನಗೊಂದು ಮೇಲ್ ಮಾಡಿದ್ದಾರೆ, ಪ್ಲಸ್ ಬಿಲ್ ಒಂದು ವಾಟ್ಸಪ್ ಮಾಡಿದ್ದಾರೆ. ಇವತ್ತು ನಿಮ್ಮದು ಬಿಲ್ಲು ಇಪ್ಪತ್ತು ಲಕ್ಷ ರೂಪಾಯಿ ಬಿಲ್ಲು ನೀನು ಕಟ್ಟಬೇಕು, ಇಪ್ಪತ್ತು ಲಕ್ಷ ರೂಪಾಯಿ ನೀವು ಬಿಲ್ ಕಟ್ಟಿ ಅಂದ್ರೆ ಮೂವತ್ತನೇ ತಾರೀಕು ನಿಮ್ಮ ಡಿಸ್ಕಲೆಕ್ಷನ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಎ ಡಬಲ್ ಇ ಅವ್ರಿಗೆ ನೂರು ಸಾರಿ ನಾನು ಫೋನ್ ಮಾಡಿದ್ರು ಅವರು ಫೋನ್ ರೆಸ್ಪಾನ್ಸ್ ಮಾಡಲ್ಲ, ಫೋನು ಪಿಕ್ ಮಾಡಲ್ಲ. ಇದ್ರ ಬಗ್ಗೆ ನಾನು ಆಫೀಸ್ ಹತ್ರ ಎರಡು ಮೂರು ಸಾರಿ ಹೋಗಿದ್ದೀನಿ. ಆಫೀಸ್ ಹತ್ರ ಎ ಡಬಲ್ ಇ ಸಾಹೇಬರು ಸಿಗಲಿಲ್ಲ. ಆಮೇಲೆ ವಿದ್ಯು ವಿಜಯಪುರದಲ್ಲಿ ಸಿಕ್ಕಾಪಟ್ಟೆ ವಿದ್ಯುತ್ ಸಮಸ್ಯೆ. ನಮಗೆ ಒಂದು ಸಾರಿ ಪವರ್ ಹೋಗಿ ಬಂದರೆ ಕಡಿಮೆ ಅಂತಂದರೆ ಎರಡು ಸಾವಿರ ರೂಪಾಯಿ ಲಾಸ್ ಬರ್ತದೆ. ಕಡಿಮೆ ಅಂದರೆ ಒಂದು ಸಾರಿಗೆ ಎರಡು ಸಾವಿರ ರೂಪಾಯಿ. ದಿನದಲ್ಲಿ ಏಳರಿಂದ ಎಂಟು ಸಾರಿ ಪವರ್ ಇಶ್ಯೂಸ್ ಇದೆ ನನಗೆ. ದಿನ ಏನಿಲ್ಲ ಅಂದ್ರೆ ನನಗೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಲಾಸ್ ಬರ್ತಿದೆ. ಇವ್ರನ್ನ ಕೇಳಿದಾಗ ಜಂಪ್ ಕಟ್ ಆಗಿದೆ ಅಂತಾರೆ, ಮೈನ್ ಸಪ್ಲೈ ಹೋಗಿದೆ ಅಂತಾರೆ, ವಾಟ್ಸಪ್ ಮಾಡ್ತಾರೆ ಎಫ್ ಟೆನ್ ಒಂದು ಗಂಟೆಗೆ ಹೋಗಿದೆ, ಐದು ಗಂಟೆಗೆ ಕೊಡ್ತೀನಿ ಅಂತಾರೆ. ಏಳು ಗಂಟೆ ಆದರೂ ಕೊಡಲ್ಲ. ಇಲ್ಲಿ ನನ್ನ ಹತ್ರ ಫ್ಯಾಕ್ಟ್ರಿಯಲ್ಲಿ ದಿನಕ್ಕೆ ನಾನು ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ನಾನು ಲೇಬರ್ಗೆ ಸಂಬಳ ಕೊಡಬೇಕು ಒಂದು ದಿನಕ್ಕೆ. ನಾನು ಹೆಂಗೆ ಮೇಂಟೈನ್ ಮಾಡಬೇಕು? ಈ ಗ್ರಾಮಾಂತರದ ಏರಿಯಾದಲ್ಲಿ ಒಂದು ಎಂಪ್ಲಾಯ್ಮೆಂಟ್, ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಂತ ಒಂದು ಸೃಷ್ಟಿ ಮಾಡಿ ಒಂದಷ್ಟು ಜನಕ್ಕೆ ಕೆಲಸ ಕೊಟ್ಟಿದ್ದೀವಿ, ಒಂದಷ್ಟು ಜನ ಜೀವನ ಮಾಡ್ತಿದ್ದಾರೆ. ಇದರಿಂದ ಯಾರೊಬ್ಬರು ನೆಮ್ಮದಿ ಇರಕ್ ಆಗ್ತಿಲ್ಲ. ಮೊನ್ನೆ ಗಂಗಮ್ಮ, ನಮ್ಮೂರಲ್ಲಿ ಗ್ರಾಮ ದೇವತೆ ಗಂಗಮ್ಮ ತಾಯಿ ಜಾತ್ರೆ ಇತ್ತು. ಆ ಜಾತ್ರೆ ದಿನ ಮನೆಯಲ್ಲಿ ಮಸಾಲೆ ರುಬ್ಬಕ್ಕೂ ಸದಾ ಪವರ್ ಇಲ್ಲ. ಪಕ್ಕದ ಹಳ್ಳಿಗೆ ಹೋಗಿ ರುಬ್ಕೊ ಬಂದಿರೋರು ಉದಾಹರಣೆಗಳು ಇದಾವೆ. ಮಸಾಲೆ ರುಬ್ಬಕ್ಕೂ ಸದಾ ಕರೆಂಟ್ ಇಲ್ಲ. ಹೋಗ್ಲಿ, ಆ ದೇವಸ್ಥಾನದಲ್ಲಿ ಯು ಪಿ ಎಸ್ ಸದಾ ಚಾರ್ಜ್ ಆಗ್ತಾ ಇಲ್ಲ ಗ್ರಾಮ ದೇವತೆ ಗಂಗಾ ತಾಯಿ ದೇವಸ್ಥಾನದಲ್ಲಿ. ಇಷ್ಟೊಂದು ಪವರ್ ಇಶ್ಯೂಸ್ ಇದೆ. ಇದ್ರ ಗಮನಕ್ಕೆ ಎಂ ಡಿ ಅವ್ರಿಗೂ ನಾವು ಪೂರ್ತಿ ಗಮನಕ್ಕೂ ಹೋಗಿದೆ ಇದೆಲ್ಲನೂ. ಬಟ್ ಏನೋ ಆಕ್ಷನ್ ತಗೊಂಡ್ರು ಬಿಟ್ರೋ ಗೊತ್ತಿಲ್ಲ. ಆದ್ರೆ ಇವತ್ತು ನೋಡಿದ್ರೆ ನನಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಬಿಲ್ ಕೊಟ್ಟಿದ್ದಾರೆ. ಇದು ಒಂದ್ ಮೂವತ್ತನೇ ತಾರೀಕು ಒಳಗಡೆ ನೀನು ಬಿಲ್ ಕ್ಲಿಯರ್ ಮಾಡಬೇಕು ಅಂತ ಬೆಳಗ್ಗೆ ನನಗೆ ವಾಟ್ಸಪ್ ಮಾಡಿದ್ದಾರೆ, ಪ್ಲಸ್ ಮೇಲ್ ಮಾಡಿದ್ದಾರೆ. ಈ ತರ ಆದ್ರೆ ಹೆಂಗೆ ಕಾರ್ಖಾನೆಗಳು ನಡೆಸೋದು ಹೇಳಿ? ಇದ್ರ ಬಗ್ಗೆ ಮೇಲಾಧಿಕಾರಿ ಕ್ರಮ ಕೈಗೊಳ್ಬೇಕು. ಇದರಿಂದ ಯಾರಿಗೂ ತೊಂದರೆ ಆಗಬಾರ್ದು. ಆಮೇಲೆ ನಂದು ಸೋಲಾರ್ ಇದೆ, ಹಂಡ್ರೆಡ್ ಕಿಲೋವ್ಯಾಟ್ ಸೋಲಾರ್ ಕೂಡ ನಂದು ಫ್ಯಾಕ್ಟ್ರಿಲಿ ಇದೆ. ಹಂಡ್ರೆಡ್ ಕಿಲೋವ್ಯಾಟ್ ಸೋಲಾರ್ ಇದ್ರೂ ಕೂಡ ಇದಕ್ಕೆ ಒಂದು ಎಪ್ಪತ್ತರಿಂದ ಎಂಬತ್ತು ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿದ್ದೀನಿ. ಆ ಸೋಲಾರ್ ಇದ್ರೂ ಕೂಡ ಆ ಸೋಲಾರ್ ರೀಡಿಂಗ್ ತಗೊಳಕ್ಕೂ ಕೂಡ ಇವ್ರಿಗೆ ಯಾರಿಗೂ ಬರಲ್ಲ. ಒಂದೊಂದ್ಸರಿ ರೀಡಿಂಗೇ ತಗೊಳಲ್ಲ, ಒಂದೊಂದ್ಸರಿ ಕೊಟ್ರೆ ಕೊಟ್ರು, ಬಿಟ್ರೆ ಬಿಟ್ರು. ಆಮೇಲೆ ಮೂವತ್ತನೇ ತಾರೀಕು ಬಿಲ್ ಕಟ್ಟದಿದ್ರೆ ಇಪ್ಪತ್ತೈದನೇ ತಾರೀಕು, ಇಪ್ಪತ್ತೆಂಟನೇ ತಾರೀಕು ಬಿಲ್ ಕೊಡ್ತಾರೆ. ಎರಡು ದಿವಸದಲ್ಲಿ ನೀನು ಇಷ್ಟು ಬಿಲ್ ಕಟ್ಟು ಅಂತಾರೆ. ಇದ್ರ ಗಮನಕ್ಕೆ ಸುಮಾರು ಸರಿ ಜಗಳ ಮಾಡಿದೀವಿ. ನಾನು ಹೇಳ್ತಿದ್ದೀನಿ ಅವ್ರಿಗೆ, ಕೇಳಿದ್ರೆ ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಆಯ್ತು, ಕೊಡ್ಬೇಕಾದ್ರೆ ಎರಡು ಕಾಪಿ ಮಾಡಿ, ಒಂದು ರಿಸೀವ್ಡಿಂಗ್ ಕೊಡಿ, ಒಂದು ನೀವು ಇಟ್ಕೊಳ್ಳಿ ಅಂತ. ಇವತ್ತವರೆಗೂ ರಿಸೀವ್ಡಿಂಗು ಕೊಡೋಕೆ ರೆಡಿ ಇರಲ್ಲ. ಇಪ್ಪತ್ತೆಂಟಕ್ಕೆ ಬಿಲ್ ಕೊಟ್ಬಿಟ್ಟು ಮೂವತ್ತನೇ ತಾರೀಕು ಬಿಲ್ ಕಟ್ಟು ಅಂತಂದ್ರೆ ಎಲ್ಲಿಂದ ಸಾಧ್ಯ? ಲಕ್ಷಾಂತರ ರೂಪಾಯಿ ದುಡ್ಡು ಕಟ್ಟಬೇಕು. ನಂದು ಇನ್ನೊಂದು ಫ್ಯಾಕ್ಟ್ರಿ ಇದೆ, ಅದ್ರದ್ದು ತಿಂಗಳ ಐದು ಲಕ್ಷ ಆರು ಲಕ್ಷ ಬಿಲ್ ಕಟ್ತಿದ್ದೀವಿ. ಈ ಥರ ಆದರೆ ನಾವು ಫ್ಯಾಕ್ಟ್ರಿಗಳು ನಡೆಸೋದು ಹೆಂಗೆ? ನಮ್ಮ ವಿಜಯಪುರದಲ್ಲಿ ಎಚ್ ಟಿ ಕಲೆಕ್ಷನ್ ಇರೋದು ನಂದು ಒಬ್ಬಂದೇನೆ, ಇನ್ನು ಯಾರ್ದು ಇಲ್ಲ. ಏನಾದರೂ ಹೇಳಕ್ ಹೋದ್ರೆ ಏನು ಸರ್ ಇಷ್ಟು ಪವರ್ ಇಶ್ಯೂಸ್ ಅಂದರೆ ಮೈನ್ ಸಪ್ಲೈ ಹೋಗಿದೆ ಅಂತಾರೆ. ಲಾಸ್ಟಿಗೆ ಏನು ಹೇಳ್ತಾರೆ, ನೀವು ಸ್ಟೇಷನ್ನಿಂದ ಲೈನ್ ತಗೋಬಿಡಿ, ನಿಮಗೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತಾರೆ. ಆಯಿತು ಸರ್, ಎಸ್ಟಿಮೇಟ್ ಮಾಡಿಸಿ ಅಂದರೆ ಎರಡು ಕೋಟಿ ನಲವತ್ತು ಲಕ್ಷ ಎಸ್ಟಿಮೇಟ್ ಕೊಟ್ಟಿದ್ದಾರೆ. ಒಂದು ಕಾರ್ಖಾನೆ, ಒಂದು ಕುಡಿಯೋ ನೀರು ಕಾರ್ಖಾನೆ ನಡೆಸಬೇಕು ಅಂದರೆ ಎರಡು ಕೋಟಿ ನಲವತ್ತು ಲಕ್ಷ ಪವರ್ಗೆ ಖರ್ಚು ಮಾಡಿ ನಾವು ನಡ್ಸೋಕ್ಕಾಗ್ತದ ಗ್ರಾಮಾಂತರಗಳಲ್ಲಿ? ಹೇಳಿ ನೀವೇ. ಇದ್ರ ಬಗ್ಗೆ ಸೂಕ್ತ ಅಧಿಕಾರಿಗಳ ಗಮನಕ್ಕೆ ತಗೊಂಡು ಇದ್ರದ್ದು ಏನಾದರೂ ನಮಗೆ ಪರಿಹಾರ ಕೊಡಿ. ಇದ್ರದ್ದು ಫಸ್ಟು ಏನೋ ನಮಗೊಂದು ಸಾಲ್ವ್ ಮಾಡಿಕೊಡಿ. ಇವತ್ತು ಇಪ್ಪತ್ನಾಲ್ಕು ತಾರೀಕು, ಇಪ್ಪತ್ನಾಲ್ಕನೇ ತಾರೀಕು ಕೊಟ್ಟು ಮೂವತ್ತನೇ ತಾರೀಕು ಇಪ್ಪತ್ತೈದು ಲಕ್ಷ ದುಡ್ಡು ಕಟ್ಟು ಅಂದರೆ ಎಲ್ಲಿಂದ ಸಾಧ್ಯ ಕಟ್ಟೋದಕ್ಕೆ? ನಾವು ಎ ಡಬಲ್ ಇ ಅವ್ರಿಗೂ ನಾನು ಇಂಟಿಮೇಷನ್ ಮಾಡಿದ್ದೀನಿ, ಸರ್ ಇದ್ರದ್ದು ತಿಂಗಳ ತಿಂಗಳ ಒಂದು ಐದೈದು ಲಕ್ಷ ನೀವು ಬಿಲ್ ಕೊಡ್ತಿಲ್ಲ, ಐದೈದು ಲಕ್ಷ ತಗೊಳ್ಳಿ ಅಂತ ನಾನು ಹೇಳಿದಾಗ ಅದೇ ಎ ಡಬಲ್ ಇ ಸಾಹೇಬರು, ಇಲ್ಲ ರೀ ನಿಮ್ದು I D create ಆಗಿಲ್ಲ, I D create ಆದ್ಮೇಲೆ ನೋಡೋಣ, ಅಲ್ಲಿವರೆಗೂ ಆಗಲ್ಲ ರೀ ಅಂತ ಕೂಡ ನನಗೆ ಆನ್ಸರ್ ಮಾಡಿದ್ದಾರೆ. ಇದಕ್ಕೆ ಉದಾಹರಣೆ ಬೇಕು ಅಂತಂದ್ರೆ ಎ ಡಬಲ್ ಇ ಸಾಹೇಬರಿಗೆ ಕಾಲ್ ಮಾಡ್ತೀನಿ, ಯಾರದೇ ಕಾಲು ಪಿಕ್ ಮಾಡೋದಿಲ್ಲ.
Vijayapura Lakshmi Venkateshwara tours and travels ಅತ್ಯುತ್ತಮವಾಗಿ ಪ್ರಯಾಣಿಕರನ್ನು ಸುರಕ್ಷಿತವಾಗಿ ಕರೆದುಕೊಂಡು ಹೋಗಿ ವಾಪಸ್ ಕರೆದುಕೊಂಡು ಬರುವುದಾಗಿ ದಿನಾಂಕ ಇಪ್ಪತ್ತೆರಡು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಭದ್ರಾಚಲಂ, ಕಾಶಿ, ಕೇದಾರನಾಥ್, ಬದ್ರಿನಾಥ್, ಯಮುನೋತ್ರಿ, ಗಂಗೋತ್ರಿ, ಹರಿದ್ವಾರ ಪ್ರವಾಸವನ್ನು ಹಮ್ಮಿಕೊಂಡಿದ್ದು, ಲಕ್ಸುರಿ ಬಸ್ನಲ್ಲಿ ಟೂ ಪ್ಲಸ್ ಟೂ ಸೀಟ್ಗಳನ್ನು ಎ ಸಿ ಬಸ್ನಲ್ಲಿ ಪ್ರವಾಸವನ್ನು ಕೈಗೊಳ್ಳಲಾಗಿದೆ. ಒಟ್ಟು ಇಪ್ಪತ್ನಾಲ್ಕು ದಿನಗಳ ಪ್ರವಾಸವನ್ನು ಕೈಗೊಳ್ಳಲಾಗಿದೆ ಎಂದು ವ್ಯವಸ್ಥಾಪಕರಾದ ಪ್ರಕಾಶ್ ರವರು ತಿಳಿಸಿರುತ್ತಾರೆ. ಎಚ್ ಎಂ ಟಿ ಪ್ರಕಾಶ್, ರಾಜೀವ್ ನಗರ, ವಿಜಯಪುರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎರಡು ಎಂಟು ಎಂಟು ಏಳು ಒಂಬತ್ತು ಒಂದು.